ಹಾಯ್ ಹಲೋ ಸ್ನೇಹಿತರೆ, welcome to Y K family. ಇವತ್ತಿನ ನನ್ನ ದಿನಚರಿ ಬಾಗಿಲಿಗೆ ರಂಗೋಲಿ ಹಾಕಿ ಟೀ ಮಾಡೋದ್ರಿಂದನೇ ಶುರು ಆಗ್ತಿದೆ ಅಂತ ಹೇಳ್ತಾ ಇದ್ದೀನಿ. ಆಲ್ಮೋಸ್ಟ್ ನಮ್ಮನೇಲಿ ಎಲ್ಲರೂ ಕೂಡ ಮಕ್ಕಳನ್ನ ಬಿಟ್ಟು ಟೀ ಕುಡಿಯೋದ್ರಿಂದ ನಾನು ಪ್ರತಿದಿನ ಬೆಳಗ್ಗೆ ಎದ್ದು ಟೀ ಮಾಡೋದ್ರಿಂದನೇ ನನ್ನ ದಿನಚರಿ ಶುರು ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಪಕ್ಕದಲ್ಲಿ ಮಕ್ಳಿಗೋಸ್ಕರ ಹಾಲು ಕಾಯೋಕ್ಕಿಟ್ಟಿದ್ದೀನಿ. ಮಕ್ಳಿಗೂ ಕೂಡ ಹಾಲು ಕೊಟ್ಟು ನಾವು ಕೂಡ ಟೀ ಕುಡ್ದಾಯಿತು. ನಂತರ ಇಲ್ಲಿ ತಿಂಡಿಗೋಸ್ಕರ ಪಲಾವ್ ಮಾಡೋಣ ಅಂತೇಳಿ ತರಕಾರಿನೆಲ್ಲ ಹೆಚ್ಚಿಟ್ಕೊಂಡು ಪಲಾವ್ ಮಾಡ್ತಾಯಿದ್ದೀನಿ. ನಾನಿವತ್ತು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಪಲಾವ್ ಮಾಡೋದು ಬೇಡ, ಹಾಗೆಯೇ ದಮ್ ಕಟ್ಟಿ ಪಲಾವ್ ಮಾಡ್ತಾರಲ್ವ ಆ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಫೈನಲಿ ಎಲ್ಲ ರೆಡಿ ಆಯಿತು, ಪಲಾವ್ ರೆಡಿ ಆಗಿತ್ತು. ಇನ್ನೊಂದು ಕಡೆ ಮಗಳಿಗೆ ಲಂಚ್ ಬಾಕ್ಸ್ನೆಲ್ಲ ರೆಡಿ ಮಾಡಿದೆ. ಮತ್ತು ಸ್ನ್ಯಾಕ್ಸ್ಗೋಸ್ಕರ ಇವತ್ತು ಏನಾದರೂ ಅಮ್ಮ ಡೈಲಿ ಫ್ರೂಟ್ಸೇ ಹಾಕ್ತೀರಾ, ಇವತ್ತು ಬ್ರೆಡ್ ಕೊಡಿ ಅಂತ ಹೇಳಿದ್ಲು. ಬರೀ ಬ್ರೆಡ್ ಕೊಡೋದು ಏನು ಅಷ್ಟು ಚೆನ್ನಾಗಿರಲ್ಲ ಮಕ್ಕಳಿಗೆ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ರೋಸ್ಟ್ ಮಾಡಿಕೊಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಸಾಮಾನ್ಯವಾಗಿ ಪ್ರತಿದಿನ ಫ್ರೂಟ್ಸ್ನೇ ಹಾಕ್ಕೊಡ್ ಫ್ರೂಟ್ಸ್ನೇ ಹಾಕ್ಕೊಡ್ತಿರ್ತೀನಿ. ಇವತ್ತಿನ ದಿನ ಮಗಳು ಅಮ್ಮ ಪ್ರತಿದಿನ ಅದನ್ನೇ ಹಾಕ್ಕೊಡ್ತೀರಾ, ಡೈಲಿ ಅದನ್ನೇ ತಿಂದು ಬೋರಾಗಿದೆ, ಬೇರೆ ಏನಾದರೂ ಕೊಡಿ, ಬ್ರೆಡ್ ಕೊಟ್ಬಿಡಿ ಇವತ್ತು ಸಾಕು ಅಂತ ಹೇಳಿದ್ಲು. ಅದಕ್ಕೋಸ್ಕರ ನಾನು ಒಂದು ಕಡೆ ಬ್ರೆಡ್ಗೆ ಜೇನುತುಪ್ಪ, ಇನ್ನೊಂದು ಕಡೆ ಕಿಸಾನ್ ಜಾಮನ್ನು ಹಾಕಿ, ಅವಳಿಗೆ ತುಂಬ ಇಷ್ಟ ಆಗುತ್ತೆ ಈ ಥರ ತಿನ್ನೋದು, ಅದನ್ನು ಎರಡನ್ನೂ ಟಫಿಂಗ್ ಮಾಡಿ ಕೊಡ್ತಾಯಿದ್ದೀನಿ. ಇದೆಲ್ಲ ಆದಮೇಲೆ ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟು ನಾನು ತಿಂಡಿ ತಿಂದು ಇವತ್ತು ಹೊಲ್ದತ್ರ ಹೋಗಿ ಬರೋಣ ಅಂತ ರೆಡಿ ಆದ್ವಿ. ಅಲ್ಲಿ ಸ್ವಲ್ಪ ಇವತ್ತು ಕೆಲಸ ಇತ್ತು, ಅಡಿಕೆ ಗಿಡಕ್ಕೆ ಔಷಧಿ ಹೊಡ್ಸೋದಿತ್ತು. ಹಾಗೆ ರಾಗಿ ಹೊಲದಲ್ಲಿ ರಾಗಿ ಮೊದಲೇ ಕುಯ್ದಿರೋವಂಥ ಹುಲ್ಲನ್ನೆಲ್ಲ ಒಂದು ಕಡೆ ಹಾಕಿ ಅದನ್ನು ರಾಗಿ ಒಕ್ಕೋ ಯಂತ್ರ ಏನಿರುತ್ತೆ ಅದು ಮಿಷಿನ್ನು, ಅದನ್ನು ಕೂಡ ಕರೆಸಿದ್ವಿ. ಆ ಕೆಲಸ ಎಲ್ಲ ಮುಗಿಸೋಣ ಅಂತ ಬೆಳಗ್ಗೆ ಬೆಳಗ್ಗೆನೇ ಹೊರಟ್ವಿ. ಅಡಿಕೆ ಗಿಡಕ್ಕೆ ಇವಾಗ ಔಷಧಿ ಹೊಡಿತಾ ಇದ್ದಾರೆ. ಇತ್ತೀಚೆಗೆ ನಮ್ಮ ಅಡಿಕೆ ತೋಟದಲ್ಲಿ ಎಲೆ ಚುಕ್ಕಿ ರೋಗ ಮತ್ತು ಸುಳಿ ಕೊಳೆಯೋ ರೋಗ ಅಂತ ಒಂದೆರಡು ಮೂರು ರೀತಿ ರೋಗಗಳು ಕಾಣಿಸ್ತಾ ಇತ್ತು. ಹಾಗೆ ಬಿಟ್ಟರೆ ಪೂರ್ತಿ ತೋಟ ಎಲ್ಲ ಫುಲ್ಲು ಆವರಿಸ್ಕೊಬಿಡುತ್ತೆ. ಬೇಗ ಇದಕ್ಕೆ ಕೀಟನಾಶಕ ಏನಿರುತ್ತೆ ಔಷಧಿಗಳು ಅದನ್ನು ಸಿಂಪಡಣೆ ಮಾಡಿ ಅಂತ ಹೇಳಿದ್ರು ಕೃಷಿ ಇಲಾಖೆಯಲ್ಲಿ ಕೇಳಿದ್ದಕ್ಕೆ. ಅದಕ್ಕೋಸ್ಕರ ನಾನಿಲ್ಲಿ ಔಷಧಿ ಹೊಡ್ಸೋದಕ್ಕೆ ಅಂತ ಬಂದಿದ್ವಿ. ಹಾಗೆ ತೋಟದಲ್ಲಿ ಸ್ವಲ್ಪ ತುಪ್ಪದೀರೆಕಾಯಿ ಕೂಡ ಸಿಕ್ಕಿತ್ತು, ಕಿತ್ಕೊಂಡ್ವಿ. ನಾವು ಒಂದು ಕಡೆ ಔಷಧಿ ಹೊಡಿಸ್ತಾ ಇದ್ವಿ, ಇನ್ನೊಂದು ಕಡೆ ಕೆಲಸಕ್ಕೆ ಒಂದಿಬ್ಬರು ಮೂರು ಜನ ಕೆಲಸದವ್ರು ಕರೆದಿದ್ವಿ. ಮೊದಲೇ ರಾಗಿ ಹೊಲ ಕೊಯ್ದಿದ್ರಲ್ವ, ಅದನ್ನು ಹುಲ್ಲನ್ನೆಲ್ಲ ಒಂದು ಕಡೆ ಹಾಕಿ ಜೋಡಿಸೋದಕ್ಕೆ ಅಂತ ಹೇಳಿ ಮಿಷಿನ್ ಕರೆಸಿದ್ವಿ. ಇವತ್ತು ರಾಗಿ ಒಕ್ಕೋಣ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಕೆಲಸದವ್ರು ಬಂದಿದ್ದಾರೆ. ಇದು ಸ್ವಲ್ಪನೇ ಇರೋದ್ರಿಂದ ನಾವು ಆ ಕಡೆ ಔಷಧಿ ಹೊಡ್ಸೋದ್ರೊಳಗಡೆ ಇವರೆಲ್ಲ ಒಂದು ಕಡೆ ಜೋಡಿಸಿದ್ರು. ಸಾಮಾನ್ಯವಾಗಿ ಎಲ್ಲರೂ ಕೂಡ ಹಳ್ಳಿಗಳ ಕಡೆ ಹೊಲ ಕೊಯ್ಯೋದು, ಹೊಲ ಬಿತ್ತೋದು ಅಂತಲೇ ಹೇಳೋದು, ರಾಗಿ ಕುಯ್ಯೋದು, ರಾಗಿ ಬಿತ್ತೋದು ಅಂತ ಹೇಳಲ್ಲ. ಇದೆಲ್ಲ ಜೋಡಿಸಾದ್ಮೇಲೆ ಮಿಷಿನ್ ಕೂಡ ಬಂತು. ನಾವು ಕೂಡ ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ. ಕೆಲಸ ಎಲ್ಲ ಮುಗೀತು. ಇದೆಲ್ಲ ಮುಗ್ದಾದ್ಮೇಲೆ ಮನೆಗೆ ಹೋಗೋಣ ಅಂತ ಹೋಗ್ತಿದ್ವಿ. ಸಡನ್ನಾಗಿ ದಾರಿಲಿ ನವಿಲುಗಳು ಕಾಣಿಸ್ತು. ನನಗಂತೂ ತುಂಬಾ ಖುಷಿ ಆಗ್ತು. ಯಾಕಂದರೆ ನಾನು ಪ್ರತಿ ಸಲ ಅಂದರೆ ಇದೇ ಮೊದಲನೇ ಬಾರಿ ಏನು ನವಿಲು ನೋಡ್ತಾ ಇಲ್ಲ. ನಾನು ಚಿಕ್ಕ ವಯಸ್ಸಿನಿಂದ ಕೂಡ ಯಾವತ್ತೇ ಹೊಲ್ದತ್ರ ಹೋದ್ರೂ ನವಿಲು ಕಾಣಿಸಿದ್ರೆ ನನಗಂತೂ ತುಂಬಾ ಖುಷಿ ಆಗುತ್ತೆ. ನಿಮಗೆ ಯಾವ ರೀತಿ ಅನಿಸುತ್ತೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.